Pretty Angels. Philippines ದೇಶದ ಮೊಟ್ಟ ಮೊದಲ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಹೇಳ್ಬೇಕಂದ್ರೆ ಕನ್ನಡದಲ್ಲಿ ಪ್ರಪ್ರಥಮವಾಗಿ ಮಾಡ್ತಿರುವಂತಹ ಈ ಜಾಗದ explore. Welcome to Boracay Island. Salamat.
Salamat.
ಸಕ್ಕದಾಗಿ ಕಾಣಿಸ್ತಾ ಇದೆ ಒಂದ್ ಸೈಡ್ ಸನ್ಸೆಟ್ ಅಂತೂ. ಬಾ ದೇವ್ರೆ, ಇಂಥ ಸನ್ಸೆಟ್ ನನ್ನ ಜೀವನದಲ್ಲೇ ನಾನು ನೋಡಿರ್ಲಿಲ್ಲ ಅನ್ಸುತ್ತೆ. ನಾನು ಹೋಟೆಲ್ ರೂಮ್ ಬುಕ್ ಮಾಡಿರೋದು ಇಲ್ಲೇ ಇದೆ ಬಿಲ್ಡಿಂಗು. ಅದೊಂಥರ ರೆಸಿಡೆನ್ಸಿ, ಏನಂದರೆ 2-3 ರೂಮು ಜೊತೆಗೆ ಒಂದು ಕಾಮನ್ ಕಿಚನ್ನು, ಒಂದು ಕಾಮನ್ ಬಾತ್ರೂಮು. ಏನಿಲ್ಲ, ಇಲ್ಲೊಂದು ಇಂಡಿಯನ್ ಸ್ಟೋರ್ ಸಿಕ್ತು, ಅಲ್ಲೊಂದು ಉಪ್ಪಿನಕಾಯಿ ತಗೊಂಡೆ 10 ರೂಪಾಯಿದು, ಅನ್ನ ಮಾಡ್ಕೊಂಡೆ ಅರ್ಧ ಕೆಜಿ. ಅದ್ಭುತ ಅದ್ಭುತ. ಸೊ ಈ ನನ್ನ ಹಾಸ್ಟೆಲ್ಲಿಂದ ನನಗೆ ಇಷ್ಟು ದಿನದಿಂದ ಹಾಸ್ಟೆಲಲ್ಲಿ ಇದ್ದು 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 ಅವನ ಅಜ್ಜಿ ಬಾಯಿಗೆ ಹಾಸ್ಟೆಲ್ಲೇ ಬರುತ್ತೆ, ಹೋಟೆಲ್ಲೇ ಬರಲ್ಲ. ಸೊ ಅಲ್ಲಿಂದ ಹಿಂಗೆ ನೋಡಿದ್ರೆ ಬೀಚ್ ಕಾಣುತ್ತೆ. ದೇವರಾಣೆ ಹೇಳ್ತೀನಿ, ಲೆನ್ಸ್ಗೆ ಬೀಚ್ ಕಾಣಲ್ಲ ನೋಡಿ. ಟನ್ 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 ಕಾಣಿಸ್ತಾ ಇದೆಯಾ? ಅಯ್ಯೋ, ನನ್ನ ಕೆರ ನೆಂದೋಯ್ತು. ಓಹ್, ಇಲ್ಲಿ ಏನಂತಾರೆ, ಸಿ ವಾಕರ್ನ ನಿರ್ಮಿಸಿದ್ದಾರೆ. ಲೋಕಲ್ಸ್ ಆಡ್ತಾ ಇದ್ದಾರೆ. ಕ್ರಿಸ್ಟಲ್ ಕ್ಲಿಯರ್ ನೀರು ನನ್ನ ಎಡ ಮತ್ತು ಬಲಗಡೆ. ಮುಂದೆ ಅಲ್ಲಿ ಸೂರ್ಯಾಸ್ತವಾಗುತ್ತಿದೆ. ಅಲ್ಲೆಲ್ಲ ಲೋಕಲ್ಸ್ ಹಲೋ ಹಾಯ್ ಎಲ್ಲ. It's okay. Salamat.
Salamat.
Philippines Manila capital city ಏನಿದೆ ಅಲ್ಲಿಂದ ಇನ್ನೊಂದು ಸ್ಪೆಷಲ್ ಫ್ಲೈಟ್ ತಗೊಂಡು ಕ್ಯಾಟಿಕ್ಲಾನ್ ದ್ವೀಪಕ್ಕೆ ಬರಬೇಕು. ಕ್ಯಾಟಿಕ್ಲಾನ್ ದ್ವೀಪದಿಂದ ಈ ದ್ವೀಪಕ್ಕೆ ಮತ್ತೆ ಫೆರ್ರಿ ತೊಗೊಂಡು ಬರಬೇಕು. ಇಷ್ಟೆಲ್ಲ ಕಷ್ಟನ ನಾನು ಹಿಂದಿನ ವೀಡಿಯೋದಲ್ಲೇ ಪಟ್ಟಿ ಬಿಟ್ಬಿಟ್ಟಿದ್ದೀನಿ. ಸೊ ನಿಮಗೆಲ್ಲ ಕಷ್ಟನೇ ಬೇಡ, ನಾನೇ ಈ boracay ಐಲ್ಯಾಂಡ್ನ ಸಖತ್ತಾಗಿ ತೋರಿಸ್ಬಿಡ್ತೀನಿ ನಿಮಗೆ. What is your name?
Iril. Iril.
Iril.
Yeah.
You? Jude.
Kevin.
Cabin.
Kevin.
Okay, nice meeting you all. Thank you.
Yeah. Thank you.
ಇನ್ನು ಮುಂದೆ ನೀವೆಲ್ಲ ಫಿಲಿಪೀನ್ಸ್ ದೇಶದ ಇಂಥ ನೀರುಗಳಲ್ಲೇ ಎಂಜಾಯ್ ಮಾಡ್ತೀರಾ. ಈ ನೀರಲ್ಲೂ ನಾನೇನಾದರೂ ಒಂದು ಆ್ಯಕ್ಟಿವಿಟಿ ಮಾಡೇ ಮಾಡ್ತೀನಿ. ಇನ್ನೇನು ಎಂಜಾಯ್ ಸಮಾಚಾರ? ನೀರನ್ನ ನೋಡ್ತಾ ಇದ್ದೆ. ನನಗೆ ನಾನು ಹೇಳಿದ್ದೆ, ಮಾಲ್ಡೀವ್ಸಲ್ಲಿ ಒಂದು ಪ್ರಮಾಣ ಮಾಡಿದ್ದೆ, ಸ್ವಿಮ್ಮಿಂಗ್ ಕಲಿತೀನಿ, ಸ್ವಿಮ್ಮಿಂಗ್ ಕಲಿತು ಹೋಗಿ ಈಜಾಡ್ತೀನಿ ಅಂತ. ಆದರೆ ಅಂಥದ್ದೇ ನೀರಿಗೆ ಬಂದ್ರೂ ಫಿಲಿಪೀನ್ಸ್ಗೆ ಸ್ವಿಮ್ಮಿಂಗ್ ಇನ್ನೂ ದೇವರಣೆ ನಾನು ಕಲ್ತಿಲ್ಲ, ಕಲಿಯೋಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ನೋಡೋಣ, ಇವಾಗ ಕೆಲಸ ಗಿಲ್ಸ ಎಲ್ಲ ಬಿಟ್ಟಿದ್ದೀನಲ್ಲ, ಫುಲ್ ಫ್ರೀ ಆಗಿದ್ದೀನಿ. ಎಲ್ಲನ ಯಾರನ ಸ್ವಿಮ್ಮಿಂಗ್ ಹೇಳ್ಕೊಡ್ತಾರೆ ಅಂದರೆ ಹೋಗಿ ಕಲಿಯೋಣ. ನೋಡ್ರಿ, ಈ ಥರ ಟ್ರಾನ್ಸ್ಪರೆಂಟ್ ಕಯಾಕು ಬೋಟ್ಗಳು ಮಾಡ್ಬೋದು. ಎಲ್ಲದಕ್ಕೂ ರೇಟು ಬಹಳ ಇರುತ್ತೆ, ಕಮ್ಮಿ ಗಿಮ್ಮಿ ಎಲ್ಲ ಇರಲ್ಲ. ಬನ್ರಿ ಏಂಜಲ್ಸ್, ಈ ಸ್ಟೇಷನ್ 3 ನೋಡಿದ್ದಾಯ್ತು, ಒಂದೆರಡು ಡ್ರೋನ್ ಫುಟೇಜಸ್ ತೊಗೊಂಡಿದ್ದಾಯ್ತು. ಸೊ ಡ್ರೋನ್ ಬ್ಯಾಟ್ರಿ ಬೇಗ ಡೌನ್ ಆಗಿಬಿಡುತ್ತೆ, ಒಂದು 18 ನಿಮಿಷ ಏನೋ. ಸೊ ಆ ಬ್ಯಾಟ್ರಿನ ಪವರ್ ಬ್ಯಾಂಕಲ್ಲಿ ಚಾರ್ಜ್ ಹಾಕಿ ಎತ್ತಿಟ್ಟಿದ್ದೀನಿ ಬ್ಯಾಗಲ್ಲಿ. ಆ್ಯಂಡ್ ಅಲ್ಲಿ ಒಂದಷ್ಟು ಚಂದ ಚಂದ ಸೇಲಿಂಗ್ ಬೋಟ್ಸ್ ಹೋಗ್ತವೆ. ಅವನ್ನ ಬೋಟ್ ಅಂತಾರೋ ಏನಂತಾರೋ ಗೊತ್ತಿಲ್ಲ. ಇವಾಗಿರೋ ಸ್ಟೇಷನ್ 3 ಇದು ಹೆಂಗೆ ಅಂದರೆ ಉದ್ದಕ್ಕೆ ಒಂದು ಬೀಚ್ ಇದೆ. ಆ ಬೀಚ್ನ ಕಡ್ದು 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 3 ಭಾಗ ಮಾಡಿದ್ದಾರೆ, ಸ್ಟೇಷನ್ 1, ಸ್ಟೇಷನ್ 2, ಸ್ಟೇಷನ್ 3 ಅಂತ. ಈಗ 3ಯಿಂದ 1 ಕಡೆಗೆ ನಾನು ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ ಮಕ್ಕಳು ಹುಡುಗರು ಎಲ್ಲ ಪಲ್ಟಿ. Hi hi hi, enjoy enjoy ಮಾಡ್ತಾವ್ರೆ. ಇನ್ನೊಂದು ತುಂಬ ಕೇಳ್ಪಟ್ಟೆ, ಫಿಲಿಪೈನ್ಸಲ್ಲಿ ಈ ಬೀಚು ಬೊರಾಕೆಯಲ್ಲಿ ಸನ್ಸೆಟ್ಟು ಸೂರ್ಯಾಸ್ತ ಸಖತ್ತಾಗಿ ಕಾಣುತ್ತಂತೆ. ನೋಡ್ಬಿಡೋಣ ಅದಿನ್ನೆಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಆ ಕಡೆ ಅಂತೂ ಫುಲ್ ಹ್ಯಾಪನಿಂಗು, ಮ್ಯೂಸಿಕ್ಕು, ಗಿಜಿ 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 ಅಂತ. ಮೇನ್ ಏನೋ ಮಾಮೂಲಿ ಬೀಚ್ ಪಕ್ಕ ಇರುತ್ತಲ್ಲ ಆ ಥರ. ಇನ್ನೊಂದು ಹೇಳ್ಬೇಕಂದ್ರೆ ಮಾಲ್ಡೀವ್ಸಲ್ಲೂ ಸೇಮ್ ಇದೇ ಥರ ಕ್ಲಿಯರ್ ಮರಳು, ನೀರು ಇದೇ ಥರ, ಬಟ್ ಸಿಕ್ಕಾಪಟ್ಟೆ costly Maldives. Philippines is okay ಅನಿಸ್ತು. ಆ್ಯಕ್ಟಿವಿಟೀಸು ಅಷ್ಟೇ, ಅಲ್ಲಿಗೂ ಇಲ್ಲಿಗೂ ಬಹಳ ಡಿಫ್ರೆನ್ಸ್ ಇದೆ. ಆ್ಯಕ್ಟಿವಿಟಿ, ವಾಟರ್ ಆ್ಯಕ್ಟಿವಿಟಿ, ಸ್ಕೂಬಾ ಅಂತೆ, ಸೇಲಿಂಗ್ ಅಂತೆ, ಆಮೇಲೆ ಸಿ ವಾಕ್ ಅಂತೆ. ಸೇಮ್ ಅದೇ ಕ್ಲಿಯರ್ ನೀರು ಇಲ್ಲೂ. ಸುಸ್ತಾಗೋಯ್ತು ಈ ಮರಳಲ್ಲಿ ನಡೆದು ನಡೆದು.
ಹಾಯ್, ಸಲಾಮತ್. ಸಕ್ಕದಾಗಿ ಕಾಣಿಸ್ತಾ ಇದೆ ಒಂದ್ ಸೈಡ್ ಸನ್ಸೆಟ್ ಅಂತೂ. ಬಾ ದೇವ್ರೆ, ಇಂಥ ಸನ್ಸೆಟ್ ನನ್ನ ಜೀವನದಲ್ಲೇ ನಾನು ನೋಡಿರ್ಲಿಲ್ಲ ಅನ್ಸುತ್ತೆ. ಏನು ವಿಶೇಷ ಅಂದರೆ ಕ್ಲಿಯರ್ ಸಮುದ್ರ, ಯಾವುದೇ ರೀತಿ ಅಡಚಣೆಗಳಿಲ್ಲ. ಅಷ್ಟು ದೂರದಲ್ಲಿ ಸನ್ಸೆಟ್ ಆಗ್ತಿದೆ. ಮತ್ತು ಈ ಸೈಲಿಂಗ್ ಬೋಟ್ಸ್ ಇವೊಂಥರ ಡಿಫ್ರೆಂಟ್ ಆಗಿದಾವಲ್ಲ ಬಟ್ಟೆ ಕಟ್ಕೊಂಡು, ಈ ಸೈಲಿಂಗ್ ಬೋಟ್ಸ್ಗಳು ಹೋಗಿರೋದು ಅದ್ಭುತವಾಗಿ ಕಾಣಿಸ್ತಾ ಇದೆ. ಓ ಮೈ ಗಾಡ್, ಸನ್ಸೆಟ್ ನೋಡಿಕೊಂಡು ಚಿಲ್ಡ್ ಬಿಯರು ಕಾಕ್ಟೈಲು ಯಾತ್ಯಾತ್ರ ಹೋಗಿ ಕುಡ್ಕೊಂಡು, ಇಲ್ಲೇನೋ 5ರಿಂದ 7 ಗಂಟೆ ಹ್ಯಾಪಿ ಅವರ್ಸ್ ಅಂತ ಏನೋ ಮಾಡ್ತಾರಂತೆ ಕೆಲವು ಕಡೆ. ಬೈ ಒನ್ ಗೆಟ್ ಒನ್ ಅಂತ ಏನು ತೊಗೊಂಡ್ರು ಕಾಕ್ಟೈಲ್ಸು ಬಿಯರು ಎಲ್ಲ. ನಡ್ಕೊತ ನಡ್ಕೊತ ಸ್ಟೇಷನ್ 2 ಬಂದ್ಬಿಡ್ತು. ಸಿಕ್ಕಾಪಟ್ಟೆ ಹ್ಯಾಪನಿಂಗ್ ಸ್ಟೇಷನ್ 2 ಮಾತ್ರ. ನೋಡಿ ಇಲ್ಲೇ ಅಂಗಡಿಗಳು, ಶೆಕೆನೂ ಕಿತ್ಕೊಂತು. ಇಟ್ಟಷ್ಟೇ ಸಾಫ್ಟಾಗಿದೆ ರೀ. ಸನ್ಸೆಟ್ ಆಗೋಗ್ತಾ ಇದೆ. ಬನ್ನಿ, ಇವತ್ತು ಈ ಸೇಲಿಂಗ್ ಬೋಟಲ್ಲಿ ನಾನು ಕರ್ಕೊಂಡು ಹೋಗ್ತೀನಿ. ಬೋಟಲ್ಲಿ ಹೋಗ್ಬೇಕು ಅಂತಾನೆ ನಾನು ಇಲ್ಲಿಂದ ದಬ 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 ಅಂತ ಓಡ್ ಬಂದಿದ್ದು. How much?
How many person?
One person.
Only one?
Yeah.
Better join other people.
No, why?
Because if you do alone, yeah, a little bit expensive because that's a private boat.
ಹಾಂ ಹಾಂ. You want take group sailing?
We have group, but if you want private, it's okay, no problem.
Private how much?
It's a 3,000 peso.
Group how much?
I give you only this one, picture other people, two people other side, and two people other side.
Okay, how much?
I give you only 1,000 peso.
1000.
Yeah, it's very cheap.
1000 ಅಂದರೆ ನಮ್ಮ ದುಡ್ಡಲ್ಲಿ 1500. ಗ್ರೂಪ್ ಅಂತ ಆ ಕಡೆ ಇಬ್ರು ಈ ಕಡೆ ಇಬ್ರಂತೆ.
So you do it now. Now let's go.
ನಾವು ಸನ್ಸೆಟ್ ಓವರ್.
Like that same all boat.
ನೋಡ್ರಿ ಬೋಟ್ಗಳು ಹೆಂಗಿದಾವೆ, ಸೇಲಿಂಗ್ ಬೋಟು.
Bilang boleh mo ra pre.
ನನಗಂತೂ ಭಯನೇ ಆಗೋಯ್ತು ಸೀರಿಯಸ್ಲಿ, ಝುಯ್ ಅಂತ ಬರ್ತಾ ಇದಾವೆಲ್ಲ. ಆ್ಯಂಡ್ ಇನ್ನೊಂದೇನೆಂದರೆ ತುಂಬ ಲೇಟಾಗಿ ಬಂದೆ ನಾನು, ಅಷ್ಟು ಓಡ್ ಬಂದರೂ ಅದೇನಕ್ಕೂ ಸಾರ್ಥಕ ಆಗಿಲ್ಲ. ಇಲ್ಲೊಂದು ಅದೇ ಥರ ಯಾವುದೋ ಒಂದು ಪುಟಾಣಿ ಬೋಟ್ ಮಾಡಿದ್ದಾರೆ ನೋಡಿ. ಈ ಬೋಟ್ ಒಳಗೆ ಹೋದ್ರೆ ನೆನೆಯಲ್ವಾ? ಕತ್ಲಲ್ಲಿ ಹೋದರೆ ಏನೂ ಮಜಾ ಇರಲ್ಲ. ಹೋಗಿದ್ದಿದ್ರೆ ಇಷ್ಟೊತ್ತಿಗೆ ಹೋಗ್ಬಿಡ್ಬೇಕಿತ್ತು ನಾನು. ಇರಲಿ ಪರವಾಗಿಲ್ಲ, ನೋಡೋಣ ಮುಂದೆ ಇನ್ನೊಂದು ಸಂಜೆ ಯಾವಾಗಾದರೂ ಈ ಆಪರ್ಚುನಿಟಿ ಸಿಕ್ಕಿದ್ರೆ ನಾಳೆ ಮಾಡ್ತೀನಿ. ವಾವ್, ಏನು ಸಖತ್ತಾಗಿದಾವೆ ನೋಡ್ರಿ, ಯಾವ್ರಿ ಇವು ಸೇಲಿಂಗ್ ಬೋಟ್ಗಳು. ಕ್ಲಾರಿಟಿ ನೋಡ್ರಿ, ಕತ್ಲಾದ್ರೂ ನೀರು ಎಷ್ಟು ಕ್ಲಾರಿಟಿ ಇದೆ ನೋಡಿ. ನೋಡಿ ನನ್ನ ಕಾಲು ಸಕ್ಕತ್ತಾಗಿದೆ ಮಾತ್ರ. ನಂಗೆ ಸಕ್ಕತ್ ಇಷ್ಟ ಆಯಿತು ಈ ಬೀಚು, ಎಸ್ಪೆಷಲಿ ಈ ಸನ್ಸೆಟ್ ಸೂಪರಾಗಿ ಇಷ್ಟ ಆಯಿತು ನನಗೆ. ಇಲ್ಲಿರ್ತಕ್ಕಂತಹ ಹ್ಯಾಪನಿಂಗ್ ರಾತ್ರಿಯ ಸ್ಟ್ರೀಟ್ನ ನೋಡೋಣ. ಇಲ್ಲೆಲ್ಲ ಜಡೆಗಳು ಹಾಕೋದು, ಮಸಾಜ್ ಮಾಡಿಸೋದು, ಇವೆಲ್ಲ ರೆಂಟಿಗೂ ಸಿಗ್ತವೆ, ನಾವೂ ಪರ್ಚೇಸ್ ಮಾಡ್ಬೋದು. ಎಲ್ಲ ಎಲ್ಲ ಎಲ್ಲನೂ ಇದೆ ಇಲ್ಲಿ. ಸೊ ದಗೆನ ತಣ್ಣಗೆ ಮಾಡ್ಕೊಳ್ಳೋಕ್ಕೆ ಅಂತಾನೆ ಇಲ್ಲಿ ನೋಡ್ರಿ ನಮ್ಮ ಅಣ್ಣ ಅವ್ರು ಯಾರೋ ಒಬ್ರು ಐಸ್ ಫ್ಲೇಕ್ಸ್ ಅಂತ ಐಸ್ ಕ್ರೀಮ್ ಅಂಗಡಿ ಇಟ್ಟಿದ್ದಾರೆ. So should I order here? Okay, ಯಾವುದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ನೋಡೋಣ ನೋಡೋಕ್ಕೆ. What is this flavour?
Halo halo, purple yam. Purple yam.
Purple yam
Yes, ube.
ice cream. Which flavour?
Yes, yes, ma'am. The shave ice cream based on the real fruit.
Real fruit.
Yes.
Okay, one
One halo halo. Take out, ma'am, or here?
eat in, eat in.
This one side first.
Okay okay, ಬನ್ರಿ ಒಳಗಡೆ ಹೋಗಿ AC ಇದರಲ್ಲಿ ತಣ್ಣಗೆ. 10 AM to 10 PM. Hello, hi. <laughs> ಓಕೆ, ಸಾಂಗ್ ಬರ್ತಾ ಇದೆ, ಪ್ರಾಬ್ಲಮ್ ಆಗುತ್ತೆ ಹೆಂಗೋ ಗೊತ್ತಿಲ್ಲ. ಐಸ್ ಕ್ರೀಮ್ ಬರಲಿ. Let me have the ice cream first. Vibe ನೋಡ್ರಿ ಹೆಂಗಿದೆ, ಬೀಚಲ್ಲಿರೋ ಯಾವುದೋ ಒಂದು ರೆಸ್ಟೋರೆಂಟ್ ತರಾನೇ ಇಲ್ಲ. ನೋಡ್ರಿ ಹೆಂಗ್ ಮಾಡ್ತಾರೆ ನೋಡ್ರಿ, ಏನ್ ಸಕ್ಕತ್ತಾಗಿದೆ. ಹಲೋ ಹಲೋ ಹಲೋ, ಇದ್ರ ಹೆಸರೇ ಹಲೋ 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 ಅಂತೇಳಿ. ಹಲೋ ಹಲೋ, ಇದಕ್ಕೆ ಬಾಳೆ ಎಲೆ ಕೊಟ್ಟಿದ್ದಾರೆ, ice cream spoon, condensed milk ಇದು. ಇದೇನ್ರಿ ಹಿಂಗೆ ಪೌಡರ್ ತರ ನೋಡಿ. ಗುಡ್. ಅಯ್ಯೋ ಪುಡಿ ಪುಡಿ ಪುಡಿ. ಹಿಟ್ಟು ಹಿಟ್ಟು ಐಸ್ ಕ್ರೀಮ್ನ ಫಸ್ಟ್ ಟೈಮ್ ತಿಂತಾ ಇದ್ದೀನಿ ನಾನು. ಬಾಯಲ್ಲಿ ಇಟ್ಟ ತಕ್ಷಣ ಕರ್ಗೋಗ್ತಾ ಇದೆ. Thank you, ಸಲಾಮತ್, ಬಾಯ್. ಸಕ್ಕತ್ತಾಗಿತ್ತು ಐಸ್ ಕ್ರೀಮು, 220 ರೂಪಾಯಿ. ಈ ಥರ ice cream taste was okay okay. Ice cream ತಿನ್ನಕ್ಕೆ ಓಕೆ ಓಕೆ, ಬಟ್ ಪ್ರೆಸೆಂಟೇಷನ್ ಇದೆಯಲ್ಲ, ಗಟ್ಟಿ ಐಸ್ ಕ್ರೀಮ್ನ ಮಿಷಿನ್ ಒಳಗೆ ಹಾಕಿ ಪುಡಿ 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 ಮಾಡಿ ಕೊಡೋದು. ಕ್ರಿಯೇಟಿವಿಟಿಗೆ ಫುಲ್ ಮಾರ್ಕ್ಸ್. ಇಲ್ಲೆಲ್ಲ ಸ್ವಲ್ಪ ಕಾರ್ಡ್ಗಳನ್ನ ಅಕ್ಸೆಪ್ಟ್ ಮಾಡ್ಕೊಂತ ಇಲ್ಲ ರೆಸ್ಟೋರೆಂಟ್ಗಳಲ್ಲಿ. ಕ್ಯಾಶ್ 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 ಅಂತಾನೆ ಕೇಳ್ತಾರೆ. ಲೈವ್ ಪೇಂಟ್ ಮಾಡ್ತಾ ಇದ್ದಾರೆ ಟೀ ಶರ್ಟ್ ಮೇಲೆ. ಅಲ್ಲಿ ಆಲ್ರೆಡಿ ಕೂತ್ಕೊಂಡು ಮಾಡ್ತಾ ಇದ್ದಾರೆ ಮೂರು ಜನ ಆರ್ಟಿಸ್ಟ್ಗಳು. ಪ್ರೀತಿ ಏಂಜಲ್ಸ್, ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾನು ತೋರಿಸಿದ್ದು ಈ boracay ಅನ್ಎಕ್ಸ್ಪ್ಲೋರ್ಡ್ ಐಲ್ಯಾಂಡ್. ಫಿಲಿಪೈನ್ಸ್ ದೇಶದಲ್ಲಿ ಯಾರೇ ಟೂರಿಸ್ಟ್ ಬಂದರೂ ಈ ಐಲ್ಯಾಂಡಿಗೆ ಅಷ್ಟಾಗಿ ಬರೋದೇ ಇಲ್ಲ. ಇಷ್ಟು ಚೆನ್ನಾಗಿರೋ ಐಲ್ಯಾಂಡ್ನ ನೋಡ್ದಂಗೆ ಇರೋಕ್ಕಾದ್ರೂ ಆಗುತ್ತಾ ಹೇಳಿ? ಈ ಸೇಲಿಂಗ್ ಎಕ್ಸ್ಪೀರಿಯನ್ಸು ಮಾಡ್ಸೋಕ್ಕಾಗಿಲ್ಲ, ಬಟ್ ಮುಂದೆ ಮಾಡಿಸ್ತೀನಿ. ಎಸ್, ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹೋಗ್ಬಿಟ್ಟು ಬರ್ತೀನಿ. ಟಾಟಾ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ.
ಟಾಟಾ.